SN Narayanaswamy district minister ತಪ್ಕೊಂಡು ಮುತ್ತುಗಳು ಕೊಟ್ಕೊಂಡ್ರಲ್ಲ. ಮೊನ್ನೆ ಡಿಸ್ಟಿಕ್ ಮಿನಿಸ್ಟರ್ KGF ಬಂಗಾರಪೇಟೆಗೆ ಹೋಗಿ ಬಂದಿಲ್ವಾ? SN Narayanaswamy district minister ತಪ್ಕೊಂಡು ಮುತ್ತುಗಳು ಕೊಟ್ಕೊಂಡ್ರಲ್ಲ, ಅದೇನು ನನಗೆ ಗೊತ್ತಿಲ್ಲ, ಇನ್ನು ಅದ್ರ ಬಗ್ಗೆ ಏನು ತಿಳ್ಕೊಂಡಿಲ್ಲ, ಏನೂ ಇಲ್ಲ.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana heart centre, STUMC campus, Tamaka, Kolar. 18003090309.
ಇಲ್ಲ, ಮಿನಿಸ್ಟರ್ ಜೊತೆಗೆ ಮೀಟಿಂಗ್ ಮಾಡಿರೋದು ಏನು ಅಂತ ಹೇಳಿದ್ರೆ, ಎಲೆಕ್ಷನ್ ಮಾಡಿರಿ, ಎಲ್ಲರೂ ನಮ್ಮ ಕ್ಯಾಂಡಿಡೇಟ್ಸ್ನೆಲ್ಲ ಗೆಲ್ಲಿಸುವಂಥ ಕೆಲಸ ನೀವು ಮಾಡಬೇಕು, ನನ್ನ ಸಹಕಾರ ಬೆಂಬಲ ಏನು ಬೇಕು ನಾನು ಇರ್ತೀನಿ ಅಂತ ಮಿನಿಸ್ಟರ್.
ಅಲ್ಲ, ಬಟ್ SN Narayanaswamy ಅವರು ಕೌಂಟರ್ ಒಂದು ಲೆಟರ್ ಬರ್ದಿದ್ರು.
ಅದನ್ನು
ಮೀಟಿಂಗಿಗೆ ನಾವು ಬರಲ್ಲ ಅಂತ ಹೇಳಿ.
ಅದೇ ನನಗೆ ಗೊತ್ತಿಲ್ಲ ಸರ್, ಅವ್ರು ಬರೆದಿರೋ ಲೆಟ್ರು ಅದ್ರ ಬಗ್ಗೆ ನಾನು ಓದೂ ಇಲ್ಲ, ನನಗೆ ಗೊತ್ತೂ ಇಲ್ಲ.
ಅಲ್ಲ, ಏನಾಗ್ತದೆ?
ಯಾರು 4 ಜನ MLAs ಇಲ್ಲ? ಯಾಕಿಲ್ಲ?
ನೀವು SN Narayanaswamy ಅವರು, ರೂಪಾ
ಇಲ್ಲ, ಅವರೇನು ಇವಾಗ ಡಿಸ್ಟಿಕ್ ಮಿನಿಸ್ಟರ್ ಖುದ್ದಾಗಿ ಅವರು ಫೋನ್ ಮಾಡಿ ಕರೆದಿದ್ದಾರೆ, ನನಗೆ ಹೇಳಿದ್ದು, ನಾನು ನೋಡಿಲ್ಲ. ಡಿಸ್ಟಿಕ್ ಮಿನಿಸ್ಟರ್ ಖುದ್ದಾಗಿ ಫೋನ್ ಮಾಡಿದಾರಂತೆ, ಅವರು ಏನೋ ಅವ್ರು ಬರಲ್ಲ ಅಂತ ಹೇಳಿದ್ದಾರೆ. ಅದಕ್ಕೆ ಬರಲ್ಲ ಅನ್ನೋದಕ್ಕೆ ಏನೋ ಬ್ಯುಸಿ ಇರ್ತಾರೆ, ಏನೋ ಬಂದಿಲ್ಲ, ಅದಕ್ಕೆ ನಾವ್ಯಾಕೆ ತಲೆ ಕೆಡಿಸ್ಕೋಬೇಕು?
ಅವರು ಬಹಿರಂಗವಾಗಿ ಒಂದು ಪತ್ರ ಬರ್ದಿದ್ದಾರೆ.
ಅದು ಗೊತ್ತಾಯ್ತು, ಎಲ್ಲ ಹೇಳ್ತಾ ಇದ್ದು ನಮ್ಮ ಮುರಳಿ ಇವರೆಲ್ಲ ಹೇಳ್ತಾ ಇದ್ರು, ಬಹಿರಂಗ ಪತ್ರ ಬರೆದಿದ್ದಾರೆ ಅಂತ, ನಾನು ನೋಡಿಲ್ಲ.
ಎಲೆಕ್ಷನ್ ಏನಾಗುತ್ತೆ?
ಎಲೆಕ್ಷನ್ 100% ಎಲೆಕ್ಷನ್ ಆಗುತ್ತೆ, ಎಲೆಕ್ಷನ್ ಗೆಲ್ತೀವಿ, ಕಾಂಗ್ರೆಸ್ ಪಕ್ಷ ಬರುತ್ತೆ.
ಅಲ್ಲ, ಕಾಂಗ್ರೆಸ್ ಆಪೋಸಿಟ್.
ನಾನು ಕಾಂಗ್ರೆಸ್ಸಿಂದ ನಾನು ಇನ್ನೊಂದು ತಾಲೂಕಲ್ಲಿ ನಾವು ಗೆಲ್ತಾರೆ ಅದು ಇದು ಅಂತ ನಾನು ಹೇಳ್ತಾ ಇಲ್ಲ. ನಮ್ಮ ಕೋಲಾರಲ್ಲಿ ನಾವು ಗೆಲ್ತೀವಿ, ಅಷ್ಟು ಮಾತ್ರ ನನಗೆ ಗೊತ್ತು, ಬೇರೆ ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ.
ಇವತ್ತಿನ ಪರಿಸ್ಥಿತಿ ನೋಡಿದ್ರೆ ನಿಮಗೆ JDS ಬಿಜೆಪಿಗಿಂತ ಕಾಂಗ್ರೆಸ್ನವರೇ ಆಪೋಸಿಟ್ ಇದ್ದಾರೆ ಅನ್ಸುತ್ತೆ.
ಇರಲಿ, ಒಳ್ಳೇದೇ ಅಲ್ವಾ, ಇದ್ದರೆ ಇನ್ನೂ ಹುಷಾರಾಗ್ತೀವಲ್ಲ. ಎಷ್ಟು ಎಗನಿಸ್ಟ್ ಆಗ್ತಾ ಇರುತ್ತೋ ಅಷ್ಟು ಹುಷಾರಾಗ್ತಾ ಇರ್ತೀವಿ ನಾವು.
ಅಲ್ಲ, ಕಾಂಗ್ರೆಸ್ನಲ್ಲೇ ಎಗನೆಸ್ಟ್ ಆದ್ರೆ ಹೆಂಗೆ ಚೆನ್ನಾಗಿ?
ಇಲ್ಲಿ ಎಗನಿಸ್ಟ್ ಯಾರಿದ್ದಾರೆ ಕಾಂಗ್ರೆಸ್ನಲ್ಲಿ ಹೇಳಿ, ನೀವೇ ಹೇಳಿ, ಇಂಥವ್ರು ಇದ್ದಾರೆ.
ಅಲ್ಲ, ನಿಮ್ಮಲ್ಲಿ ಈಗ ಎರಡು ಗ್ಯಾಂಗ್ ಮಾಡ್ಕೊಂಡು.
ಗ್ಯಾಂಗ್ ಯಾವುದೂ ಇಲ್ಲ ಸರ್, ಯಾವುದು ಗ್ಯಾಂಗ್ ಯಾವುದೂ ಇಲ್ಲ. ಯಾವ ಗ್ಯಾಂಗ್ ಇದೆ? ಯಾವುದು ಗ್ಯಾಂಗ್ ಇಲ್ಲ. ನೀವು ಗ್ಯಾಂಗ್ ಅನ್ನೋದು ನಮ್ಮ SN Narayanaswamy Roopa ಅವ್ರನ್ನ ನೀವು ಗ್ಯಾಂಗ್, ಅವ್ರು ಸಪ್ರೇಟು ನೀವು ಸಪ್ರೇಟ್ ಇದ್ದೀರಾ ಅಂತ ಹೇಳ್ತಾ ಇದ್ದೀರಾ. ಆ ಥರ ಏನು ಸಪ್ರೇಟ್ ಅಂತ ಏನೂ ಇಲ್ಲ. ಮೊನ್ನೆ ಡಿಸ್ಟಿಕ್ ಮಿನಿಸ್ಟರ್ KGF ಬಂಗಾರಪೇಟೆಗೆ ಹೋಗಿ ಬಂದಿಲ್ವಾ? SN Narayanaswamy district minister ತಪ್ಕೊಂಡು ಮುತ್ತುಗಳು ಕೊಟ್ಕೊಂಡ್ರಲ್ಲ, ಎಗನಿಸ್ಟ್ ಇದ್ದರೆ ಅದಾಗುತ್ತಾ? ಎಗನಿಸ್ಟ್ ಇಲ್ಲ ನೋಡಿ. ಕೋಪವಾಗಿ ರಾಜೇಂದ್ರ, ನಾನು ನಿಮ್ಮನ್ನು ಮಾತಾಡ್ಬೋದು, ನೀವು ನನ್ನನ್ನು ಮಾತಾಡ್ಬೋದು, ಸಮಾಧಾನ ಬರೋ ಏನೋ ಇರ್ಬೋದು, ಸರಿ ಹೋಗುತ್ತೆ. ಏನು ಆ ಥರ ಏನು ಸಮಸ್ಯೆಗಳಂತ ಏನೂ ಇರೋದಿಲ್ಲ. ಕೋಪ ಬಂದಾಗ ಮಾತಾಡ್ಕೊಳ್ತೀವಿ ನಾವು, ಮಾತಾಡ್ಕೊಂಡು ಇದಾಗುತ್ತೆ, ಆವಾಗ ಸರೋಗ್ಬಿಡುತ್ತೆ, ಏನು ಮಾಡೋಕ್ಕಾಗೋದಿಲ್ಲ.